ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಅತ್ಯಮೂಲ್ಯವಾದಂಥ ನಾಮದಲ್ಲಿ ಈ ಸಂದೇಶವನ್ನು ಕೇಳಲಿಕ್ಕೆ ಬಂದಂಥ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದಾನೆ ಪ್ರೇರೆ. ನಾವು ಇದನ್ನು ಧ್ಯಾನ ಮಾಡಲಿಕ್ಕಿರುವಂಥ ವೇದ ಭಾಗವು ಲೂಕನ ಬರೆದ ಸುವಾರ್ತೆ 2ನೇ ಅಧ್ಯಾಯ 10 ಮತ್ತು 11ನೇ ವಚನ. ಆ ದೂತನು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನೂರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ನಮ್ಮ ಕರ್ತನಾಗಿರುವ ಕ್ರಿಸ್ತನೇ ಎಂಬುದಾಗಿ ಪ್ರೇರೆ. ಹೆದರಬೇಡಿರಿ ಎಂಬುದಾಗಿ ನೋಡುವಾಗ ಧೈರ್ಯದಿಂದಿರಿ ಎಂಬುದಾಗಿ ಅರ್ಥ ಪ್ರೇರೆ. ಹೌದು, ಬೈಬಲ್ನಲ್ಲಿ 365 ಸಾರಿ ಹೆದರಬೇಡಿರಿ ಎಂಬ ಮಾತು ಬರೆಯಲ್ಪಟ್ಟಿದೆ ಎಂಬುದಾಗಿ ಬೈಬಲ್ ಪಂಡಿತರು ಹೇಳುವಂಥವರಾಗಿದ್ದಾರೆ. ಅಂದರೆ ವರ್ಷಕ್ಕೆ 365 ದಿವಸಗಳು, ಪ್ರತಿ ದಿವಸವೂ ಕೂಡ ಕೃಪೆ ಹೇಳಂಥ ದೇವರು ಹೆದರಬೇಡಿರಿ ಎಂಬುದಾಗಿ ನಮಗೆ ಹೇಳುತ್ತಾ ನಮ್ಮನ್ನು ಧೈರ್ಯಪಡಿಸಿ ಬಲಪಡಿಸುವಂಥವನಾಗಿದ್ದಾನೆ. ಹೊಸ ಒಡಂಬಡಿಕೆಯಲ್ಲೂ ಕೂಡ ಗಮನಿಸುವಾಗ ಕೆಲವು ಭಕ್ತರು ಭಯದ ಆತಂಕದಲ್ಲಿ ಜೀವಿಸುತ್ತಿರುವಾಗ, ಹೆದರಿಕೆಯಲ್ಲಿರುವಾಗ ದೂತನು ಅವರಿಗೆ ಪ್ರತ್ಯಕ್ಷನಾಗಿ ಅವರನ್ನು ಧೈರ್ಯಪಡಿಸಿ ಬಲಪಡಿಸಿದನು ಪ್ರೇರೆ. ಮೊದಲನೇದಾಗಿ ನಾವು ನೋಡುವಾಗ ಯೋಹಾನನ ತಂದೆಯಾದಂಥ ಜಕರೀಯನನ್ನ. ಈ ಜಕರೀಯನು ದೇವಾಲಯದೊಳಕ್ಕೆ ಹೋಗಿ ಧೂಪವನ್ನು ಅರ್ಪಿಸುವಂಥ ಪಾಲು ಬಂದಾಗ ದೂತನು ಅವನಿಗೆ ಪ್ರತ್ಯಕ್ಷನಾಗಿ, ಜಕರೀಯನೇ, ಹೆದರಬೇಡ, ನಿನ್ನ ವಿಜ್ಞಾಪನೆಯು ದೇವರಿಗೆ ಮುಟ್ಟಿತು ಎಂಬುದಾಗಿ ದೂತನು ಅವನನ್ನು ಧೈರ್ಯಪಡಿಸಿ ಬಲಪಡಿಸಿದನು ಪ್ರೇರೆ. ಎರಡನೇದಾಗಿ ಮರಿಯಳ ಒಂಟಿಯಾಗಿ ಆಲೋಚನೆ ಮಾಡ್ತಿರ್ಬೇಕಾದರೆ ದೂತನು ಆಕೆಯನ್ನು ಸಂದರ್ಶಿಸಿ ಆಕೆಗೆ ಪ್ರತ್ಯಕ್ಷವಾಗಿ, ದೇವರ ದಯ ಹೊಂದಿದವಳೇ, ನಿನಗೆ ಶುಭವಾಗಲಿ, ನಿನ್ನ ಹೊಟ್ಟೆಯಲ್ಲಿ ಒಬ್ಬ ರಕ್ಷಕನು ಹುಟ್ಟುವಂಥವನಾಗಿದ್ದಾನೆ ಎಂಬುದಾಗಿ ದೇವದೂತನು ಆಕೆಯನ್ನು ಸಂತೈಸಿ ಬಲಪಡಿಸಿದನು ಪ್ರೇರ. ಮೂರನೇದಾಗಿ ಯೋಸೇಫನನ್ನು. ಈ ಯೋಸೇಫನಿಗೆ ಮತ್ತು ಮರಿಯಳಿಗೆ ನಿಶ್ಚಿತಾರ್ಥ ಮಾತ್ರವೇ ಮಾಡಲಾಗಿತ್ತು. ಆದರೆ ಇವರಿಬ್ಬರನ್ನ ಕೂಡುವುದಕ್ಕಿಂತ ಮುಂಚಿತವಾಗಿ ಮರಿಯಳು ಗರ್ಭವನ್ನು ಹೊಂದಿದಳೆ ಎಂಬುದಾಗಿ ಈ ಯೋಸೇಫನು ಭಯದ ಆತಂಕದಲ್ಲಿ ಆಲೋಚನೆಯಲ್ಲಿರುವಾಗ ದೂತನು ಯೋಸೇಫನಿಗೆ ಪ್ರತ್ಯಕ್ಷವಾಗಿ, ಯೋಸೇಫನೇ, ಹೆದರಬೇಡ, ಆಕೆಯನ್ನು ಸೇರಿಸಿಕೋ, ಯಾಕೆಂದರೆ ಮರಿಯಳು ಪವಿತ್ರಾತ್ಮನಿಂದ ಗರ್ಭವನ್ನು ಹೊಂದಿದಳೆ ಎಂಬುದಾಗಿ ದೂತನು ಅವನನ್ನು ಧೈರ್ಯಪಡಿಸಿ ಬಲಪಡಿಸಿದನು ಪ್ರೇರೆ. ಯೋಸೇಫನ ಭಯವನ್ನು, ಅವಮಾನವನ್ನು ದೇವರು ನೀಗಿಸಿದನು. ಎಷ್ಟು ಅದ್ಭುತವಾದಂಥ ಕಾರ್ಯವಲ್ಲವೇ ಪ್ರೇರೆ? ಹೌದು. ನಾಲ್ಕನೇದಾಗಿ ಆ ದೇಶದಲ್ಲಿ ಕುರಿಗಳನ್ನು ಕಾಯುವಂಥ ಕುರುಬರನ್ನ ಪ್ರೇಯರೆ. ಹೌದು, ಆ ಕುರುಬರು ಮಂದೆಯಲ್ಲಿ ಕುರಿಗಳನ್ನು ಮೇಯಿಸುತ್ತಿರಬೇಕಾದರೆ ಇದ್ದಕ್ಕಿದ್ದಂಗೆ ಒಂದು ದೊಡ್ಡ ಬೆಳಕು ಪ್ರತ್ಯಕ್ಷವಾಯಿತು. ಅವರು ತತ್ತರಗೊಂಡು ಭಯಚಕಿತರಾದರು. ಆದರೆ ದೂತನಲ್ಲಿ ಅವರು ಹೇಳುವಂಥವನಾಗಿದ್ದಾನೆ, ಹೆದರಬೇಡ್ರಿ, ಜನರಿಗೆಲ್ಲ ಮಹಾ ಸಂತೋಷದ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ ಎಂಬುದಾಗಿ ಪ್ರೇಯರೆ. ಈ ಕುರುಬರ ಕುರಿತಾಗಿ ನೋಡುವಾಗ ಯಾವುದೇ ಗಣನೆಗೆಲ್ಲದಂಥ ವ್ಯಕ್ತಿಗಳು ಪ್ರೇಯರೆ. ಆ ದಿನಮಾನಗಳಲ್ಲಿ ರೋಮನ್ ಪ್ರಭುತ್ವದ ಕಾಲದಲ್ಲಿ ಯಾವುದೇ ಯೋಗ್ಯತೆ ಇಲ್ಲದಂಥ ಜನಾಂಗವು ಈ ಕುರುಬರ ಜನಾಂಗವು. ನ್ಯಾಯ ವ್ಯವಸ್ಥೆಯ ಪ್ರಾಂಗಣದಲ್ಲಿ ಮತ್ತು ರೋಮನ್ ಪ್ರಭುತ್ವದ ಆ ಒಂದು ಕಾಲದಲ್ಲಿ ಇವರು ಒಳಗಡೆ ಹೋಗಲಿಕ್ಕೂ ಕೂಡ ಅಧಿಕಾರವಿಲ್ಲದಂಥ ಜನಾಂಗವಾಗಿತ್ತು ಪ್ರೇಯರೆ ಕುರುಬರ ಜನಾಂಗವು. ಈ ಕುರುಬರಿಗೆ ದೇವದೂತನು ಪ್ರತ್ಯಕ್ಷವಾಗಿ ಹೆದರಬೇಡ್ರಿ ಎಂಬುದಾಗಿ ಹೇಳುವಂಥವನಾಗಿದ್ದಾನೆ. ನೋಡ್ರಿ ಪ್ರೇಯರೆ, ಅವಮಾನಿಸಲ್ಪಟ್ಟಂಥ ಜನಾಂಗವನ್ನು, ತಿರಸ್ಕರಿಸಲ್ಪಟ್ಟಂಥ ಈ ಜನಾಂಗದ ಬಳಿಗೆ, ಯಾವುದೇ ಯೋಗ್ಯತೆ ಇಲ್ಲದಂಥ ಈ ಜನಾಂಗದ ಬಳಿಗೆ, ಈ ವ್ಯಕ್ತಿಗಳ ಬಳಿಗೆ ದೇವದೂತನು ಹೋಗಿ ಒಂದು ಒಳ್ಳೆಯ ಸಮಾಚಾರವನ್ನು ತಿಳಿಸುತ್ತಿರಬೇಕಾದ್ರೆ, ಪಾಪಿಯಾದಂಥ ನಿನ್ನ ಬಳಿಗೆ ಈ ಶುಭ ಸಮಾಚಾರವು ಬರದೇ ಇರುತ್ತಾ? ಯಾವುದೇ ಯೋಗ್ಯತೆ ಇಲ್ಲದಂಥ, ಯಾವುದೇ ಗಣನೆಗಿಲ್ಲದಂಥ ಈ ವ್ಯಕ್ತಿಗಳ ಬಳಿಗೆ, ಈ ಕುರುಬರ ಬಳಿಗೆನೇ ಈ ಸುವಾರ್ತೆಯು, ಈ ಶುಭ ಸಮಾಚಾರವು ಹೋಗಿರಬೇಕಾದರೆ, ಪಾಪಿಯಾದಂಥ ನಿನ್ನ ನನ್ನ ಬಳಿಗೆ ಸುವಾರ್ತೆಯು ಬಂದಿದೆ, ಶುಭ ಸಮಾಚಾರವು ಬಂದಿದೆ. ಕಿವಿಗಳನ್ನು ತೆರೆದು ಯೇಸು ಸ್ವಾಮಿಯನ್ನು ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಳ್ಳುವಂಥ ಸಮಯವು ಬಂದಿದೆ ಪ್ರಿಯರೇ. ಹೌದು, ಲೋಕದಲ್ಲಿ ನಾವು ಪ್ರಾಮುಖ್ಯತೆ ಇಲ್ಲದಂಥ ಎಷ್ಟೋ ವಿಷಯಗಳನ್ನು, ಎಷ್ಟೋ ವಾರ್ತೆಗಳನ್ನು ನಾವು ಓದುತ್ತೇವೆ ಮತ್ತು ದಿನಪತ್ರಿಕೆಗಳಲ್ಲಿ ನೋಡುತ್ತೇವೆ. ಆದರೆ ಈ ಸಮಾಚಾರವು ಎಂದೂ ಕೂಡ ನಮ್ಮನ್ನು ಸಂತೋಷಪಡಿಸಿಲ್ಲ. ಆದರೆ ಲೋಕವು ಎಂದೂ ಕೇಳರಿದಂಥ ಒಂದು ಉತ್ತಮವಾದಂಥ ಶುಭ ಸಂದೇಶವನ್ನು, ಶುಭ ಸಮಾಚಾರವನ್ನು ದೂತನು ನಮಗಾಗಿ ತಂದಿದ್ದಾನೆ. ಅದೇನೆಂದರೆ ರಕ್ಷಕನು ಜನಿಸಿದನೆಂಬುದಾಗಿ ಪ್ರೇರೆ. ಹೌದು, ದೇವಾದಿ ದೇವನೇ ರಾಜನು ದೀನನಾಗಿ ಲೋಕದಲ್ಲಿ ಜನಿಸಿ ಬಂದನು ಪ್ರೇರೆ. ಯಾಕೆ ಗೊತ್ತಾ? ಅನೇಕ ವರ್ಷಗಳ ಶ್ರಮೆಗಳನ್ನು ನೀಗಿಸುವುದಕ್ಕಾಗಿ, ಬಾಧೆಗಳನ್ನು ನೀಗಿಸುವುದಕ್ಕಾಗಿ, ಕಷ್ಟಗಳನ್ನು ನೀಗಿಸುವುದಕ್ಕಾಗಿ, ಚಿಂತೆಗಳನ್ನು ನೀಗಿಸುವುದಕ್ಕಾಗಿ, ಪಡುವಂಥ ಅನೇಕವಾದಂಥ ಯಾತನೆಗಳನ್ನು ನೀಗಿಸುವುದಕ್ಕಾಗಿ ಮತ್ತು ಎದುರು ನೋಡುವಿಕೆ ಕಾಯುವಿಕೆಯಿಂದ ರಕ್ಷಕನು ನಮಗಾಗಿ ಜನಿಸಿ ಬಂದಿದ್ದಾನೆ ಪ್ರಿಯರೇ. ಇದು ನಿಜವಾದ ಮತ್ತು ಶಾಶ್ವತವಾದ ಸಂತೋಷದ ಕಡೆಗೆ ನಡೆಸುವಂಥ ಶುಭ ಸಮಾಚಾರವಾಗಿದೆ. ಹೆದರಿಕೆಯಲ್ಲಿರುವಂಥ ಆ ವ್ಯಕ್ತಿಗಳನ್ನು ದೇವದೂತನು ಹೋಗಿ ಪ್ರತ್ಯಕ್ಷಿಸಿ ಅವರನ್ನು ಬಲಪಡಿಸಿ ನಡೆಸಿರಬೇಕಾದರೆ, ನೀನು ಯಾವ ಭಯದಲ್ಲಿದೆಯೋ ನನಗೆ ಗೊತ್ತಿಲ್ಲ. ಆದರೆ ಈ ಸಂದೇಶವನ್ನು ಕೇಳುತ್ತಿರುವಂಥ ಪ್ರಿಯ ವಿಶ್ವಾಸಿ, ಪ್ರಿಯ ದೇವರ ಮಗನೇ, ಈಗಲೇ ಯೇಸು ಸ್ವಾಮಿಯನ್ನು ಸ್ವಂತ ರಕ್ಷಕನಾಗಿ ನೀನು ಸ್ವೀಕಾರ ಮಾಡಿಕೋ. ಈ ಕ್ರಿಸ್ಮಸ್ ಹಬ್ಬವು ನಿನ್ನ ಜೀವನದಲ್ಲಿ ಒಂದು ನೂತನವಾದಂಥ ಕಾರ್ಯವನ್ನು ಮಾಡಲೆಂಬುದಾಗಿ ನಾನು ಕರ್ತನಲ್ಲಿ ಆಸೆ ಪಡುವಂಥವನಾಗಿದ್ದೇನೆ. ಹೌದು, ಇನ್ನೂ ಎಷ್ಟು ದಿವಸಗಳ ಕಾಲ ಕೇಳುತ್ತಾ ಕೇಳುತ್ತಾ ಕಾಲವನ್ನು ಸುಮ್ಮನೆ ಕಳೆಯುವಂಥವನಾಗಿದೆಯಾ? ಹಿಂದೆ ಈಗಲೇ ಆ ಸುಪ್ರಸನ್ನತೆಯ ಕಾಲವಾಗಿದೆ. ಈಗಲೇ ಯೇಸು ಸ್ವಾಮಿನ ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಿಕೋ. ನನ್ನ ಜೀವನದಲ್ಲಿ, ನಿನ್ನ ಹೃದಯದಲ್ಲಿ ನಿಜವಾದ ಕ್ರಿಸ್ಮಸ್ಸನ್ನು ಮಾಡಲಿಕ್ಕೆ ಪ್ರಾರಂಭಿಸು.